ತುಂಬ ದಿವಸದಿಂದ ಕೇಳ್ತಾ ಇದ್ರಿ ನಿಮ್ಮ ದೊಡ್ಡಕ್ಕ ನನ್ನ ತೋರಿಸಿ, ದೊಡ್ಡಕ್ಕ ನನ್ನ ತೋರಿಸಿ ಅಂತ. ದೊಡ್ಡಕ್ಕ ಲಾಸ್ಟ್ ಇಯರ್ ದೀಪಾವಳಿ ಬಂದದ್ದು.
ಹಾಯ್.
<laughs> ದೊಡ್ಡಕ್ಕ ನೋಡಲಿಕ್ಕೆ ಯಾರಾಗೆ ಅಂತ ಹೇಳಿ ಆಯಿತಾ ನಂಗೆ ಕಮೆಂಟಲ್ಲಿ. ನಾನು ಮತ್ತು ಅಚ್ಚಕ್ಕ ಒಂದೇ ಥರ ಅಲ್ಲ, ಇವಳು ಮತ್ತು ಪುಚ್ಚಕ್ಕ ಒಂದೇ. ಇದು ನನ್ನ ಬರ್ತ್ಡೇಗೆ ಅಕ್ಕ, ನಂದು ಬರ್ತ್ಡೇಗೆ ಫಸ್ಟ್ ಗಿಫ್ಟ್ ಬಂದಿದೆ. ಇದನ್ನು ನಾನು ಹೊಲಿಸಿ ಹಾಕ್ಕೊಳ್ಬೇಕಂತೆ. ಪಡಿ ಅವರಿಗೆ ನೋಡಿ 9 ಬೆಕ್ಕುಂಟಲ್ಲ, ಅದಕ್ಕೆ ಇದೊಂದು ಸಹ ತಗೊಂಡು ಬಂದಿದ್ದಾಳೆ. ಅವನಿಗೆ ಅಚ್ಚಕ್ಕ ಬಂದಾಗೆ ಆಗಿದೆ ಅನಿಸ್ತದೆ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ತುಂಬ ದಿವಸದಿಂದ ಕೇಳ್ತಾ ಇದ್ರಿ ನಿಮ್ಮ ದೊಡ್ಡಕ್ಕ ನನ್ನ ತೋರಿಸಿ, ದೊಡ್ಡಕ್ಕ ನನ್ನ ತೋರಿಸಿ ಅಂತ. ದೊಡ್ಡಕ್ಕ ಲಾಸ್ಟ್ ಇಯರ್ ದೀಪಾವಳಿ ಬಂದದ್ದು, ಆಮೇಲೆ ಇವತ್ತೇ ಬಂದದ್ದು. ನನಗೂ ಗೊತ್ತಿರಲಿಲ್ಲ ಇವತ್ತು ಬರ್ತಾಳೆ ಅಂತ. ನಾನು ನಾಳೆ ಬರ್ಬೋದು, ಸ್ಯಾಟರ್ಡೆ ಮಧ್ಯಾಹ್ನ ಆಗುವ ರೀಚ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. ಇವಳು ನೋಡಿದರೆ ಬೆಳಿಗ್ಗೆ ಬಂದು ರಿಕ್ಷಾದಲ್ಲಿ ಇಳಿತಾ ಇದ್ದಾಳೆ. ಎಲ್ಲರೂ ಕೂಡ ಫೋಟೋದಲ್ಲಿ ನೋಡಿದ್ರಲ್ಲ ನನ್ನ ದೊಡ್ಡಕ್ಕ ನಾನು, ಇವತ್ತು ನೀವು ಲೈವ್ ಆಗಿ ನೋಡ್ಬೋದು. ಲೈವ್ ಆಗಿ ಅಂದರೆ ವೀಡಿಯೋದಲ್ಲಿ ಅಷ್ಟೇ ನೋಡಲಿಕ್ಕೆ. ಇಲ್ಲಿದ್ದಾಳೆ ನೋಡಿ.
ಹಾಯ್.
<laughs> ದೊಡ್ಡಕ್ಕ ನೋಡಲಿಕ್ಕೆ ಯಾರಾಗೆ ಅಂತ ಹೇಳಿ ಆಯಿತಾ ನಂಗೆ ಕಮೆಂಟಲ್ಲಿ. ನಾನು ಮತ್ತು ಅಚ್ಚಕ್ಕ ಒಂದೇ ಥರ ಅಲ್ಲ, ಇವಳು ಮತ್ತು ಪುಚ್ಚಕ್ಕ ಒಂದೇ ಥರ ಅಂತ ಹೇಳ್ತಾರೆ ಎಲ್ಲರೂ ಕೂಡ. ಅಂದರೆ ರಿಲೇಷನ್ಸ್ ಎಲ್ಲ ಹೇಳ್ತಾರೆ, ದಪ್ಪದಲ್ಲಿ ಮತ್ತು ಉದ್ದದಲ್ಲೆಲ್ಲ.
ದಪ್ಪದಲ್ಲಿ ಮಾತ್ರ.
ಹಾಗೆ ದೊಡ್ಡಕ್ಕ ಸರ್ಪ್ರೈಸ್ ಆಗಿ ಬಂದದ್ದು. ತುಂಬ ಐಟಮ್ಸ್ ಎಲ್ಲ ತಂದಿದ್ದಾಳೆ. ಅದನ್ನೆಲ್ಲ ಓಪನ್ ಮಾಡಿ ನಾನು ಆಗಲೇ ವಿಡಿಯೋ ಮಾಡಿ ಆಯಿತು. ನೆಕ್ಸ್ಟ್ ವಿಡಿಯೋ ಕ್ಲಿಪ್ಪಲ್ಲಿ ಹಾಕಿರ್ತೇನೆ ನೋಡಿ. ಅಕ್ಕ ಮಹಾರಾಷ್ಟ್ರದಿಂದ ಎಂತೆಲ್ಲ ತಗೊಂಡು ಬಂದಿದ್ದಾಳೆ ನೋಡಿ. ಇದು ಅಲ್ಲಿದು ಆಲ್ಫನ್ಸೋ ಮಾವು ಉಂಟಲ್ಲ, ಅದರದ್ದು ಪಲ್ಪ್. ಇದು ಮುಂಚೆ ಅಕ್ಕನವರಲ್ಲಿ ಮಾಡ್ತಿದ್ರು, ಇವಾಗ ಅವಳೇ ತಗೊಂಡು ಬಂದಿದ್ದಾಳೆ ನನಗೆ. ಇವಾಗ ಸೀಸನ್ ಅಲ್ಲಲ್ಲ. ಹಾಗೆ ಇದು ಗುಲಾಬ್ ಜಾಮೂನು. ಇವನೊಬ್ಬ ಇಲ್ಲೇ ಉಪದ್ರ ಮಾಡ್ತಿದ್ದಾನೆ ನನಗೆ ಅಂತೇಳಿ. ಖರ್ಜೂರ, ದ್ರಾಕ್ಷಿ ಬಂದಿದೆ. ಇದು ಪುನರ್ಪುಳಿ ಅಲ್ಲ, ಪುನರ್ಪುಳಿದು ಜ್ಯೂಸ್ ಮಾಡಲಿಕ್ಕೆ.
ಪುನರ್ಪುಳಿ ಜ್ಯೂಸ್.
ಮತ್ತು ಇದು ನಂಗೆ ಫೇವ್ರೆಟ್ ಅಂತೇಳಿ ಬೇಯಿಸ್ಕೊಂಡೇ ತಗೊಂಡು ಬಂದಿದ್ದಾಳೆ ಅಲ್ಲಿಂದ ಬರುವಾಗ. ಇದು ಅಲ್ಲಿದು ಫೇಮಸ್ ತಿಂಡಿ, ಶ್ರೀಖಂಡ್ ಅಂತ, ಮೊಸರಲ್ಲಿ ಮಾಡೋದು. ನಿಮಗೆ ಯಾರಿಗಾದರೂ ಗೊತ್ತಿದ್ದರೆ ನಂಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ನೋಡಿ ಇದನ್ನೆಲ್ಲ ನೋಡಿದರೆ ಇವನಿದ್ದಾನಲ್ಲ ಪಡಿ. ಇನ್ನೂ ಸಹ ತುಂಬ ಬಂದಿದೆ ಇಲ್ಲಿ. ಇದು ಮಾವಿನ ಹಣ್ಣಿದು ಎಂಥ ಪೋಳಿ ಪೋಳಿ ಅಂತ ಹೇಳ್ತಾರೆ. ಇದು ಎಂಥದ್ದು ಲಾಡು ಅಕ್ಕ? ಲಾಡು ಎಂಥದ್ದು ಹೇಳಕ್ಕ?
ಪೌಷ್ಟಿಕ ಲಾಡು.
ಪೌಷ್ಟಿಕ ಲಾಡು, ನಾನು ದಪ್ಪ ಆಗಲಿಕ್ಕೆ ಅಂತೆ.
ವೆಜ್ ಮಂಚೂರಿಯನ್.
ಇದು ಎಂಥ ಮಂಚೂರಿಯನ್, ಎಂತ ಮಾಡ್ತಿದ್ರಲ್ಲಿ? ಇದಕ್ಕೆ ಗೋಬಿ ಮಂಚೂರಿ ಮಾಡಲಿಕ್ಕೆ ಪೌಡರ್ ಇದು.
ಗೋಬಿ ಮಂಚೂರಿಯನ್.
ಹಾಂ, ಮತ್ತು ಇದು ಪರ್ಸಾನ ಅಲ್ಲ, ಹಾಂ ಇದು ಗೊತ್ತುಂಟು.
ಫರ್ಜಾನ.
ನಾನು ವ್ಲಾಗರ್ಸ್ಗಳದ್ದು ಹಿಂದಿ ಅವ್ರದ್ದು ನೋಡ್ತೇನೆ, ಪರ್ಸಾನ ತಿಂತ ಇದ್ದೇನೆ ಅಂತ ಹೇಳ್ತಿರ್ತಾರೆ ಅವರು. ಇದು ತಂದಿದೆ 2 ಪ್ಯಾಕೆಟು. ಒಂದು ಗೋಣಿಯಲ್ಲೇ ತಗೊಂಡು ಬಂದಿದ್ದಾಳೆ. ಅದನ್ನು ಪಡಿಕಲ್ ಆವಾಗಲೇ ಅನ್ಬಾಕ್ಸ್ ಮಾಡಿ ಆಯಿತು, ಗೋಣಿಯೆಲ್ಲ ತೂತು ಮಾಡಿ.
ಇದೆಂತ?
ಪಾನಿಪುರಿ.
ಹಾಂ, ಇದು ಪಾನಿಪುರಿ. ಅಚ್ಚಕ್ಕ ಇರಬೇಕಿತ್ತು, ಅವಳು ರಪ್ಪ ಮಾಡ್ತಾಳೆ ಪಾನಿಪುರಿ ಅಂದರೆ ಅವಳದ್ದಾಯಿತು. ಇದು ಹೇಳಿದ್ದು ನಾನು, ಮಾವಿನ ಹಣ್ಣಿದು ರಸವನ್ನು ಪ್ರಿಸರ್ವ್ ಮಾಡಿ ಇಡುವಂಥದ್ದು. ಇದನ್ನು ಯಾವಾಗ ಬೇಕಾದರೂ ಇಡ್ಬೋದು ನಾವು, ಎಷ್ಟು ದಿವಸ ಬೇಕಾದರೂ ಇಡ್ಬೋದು. ಲಾಸ್ಟ್ ಟೈಮ್ ಸಹ ತಂದದ್ದಿತ್ತು, ಅದನ್ನು ಸಹ ನಾನು ಬೇಗ ತಿಂದು ಖಾಲಿ ಮಾಡಿದ್ದೇನೆ. ಇನ್ನೂ ಸಹ ತುಂಬ ಬಂದಿದೆ. ಇದೆಂತ ಸರ ಅಂತೆ ನನಗೆ. ಅಲ್ಲ, ಇದೆಲ್ಲ <laughs> ಪ್ರೈಮರಿ ಇರುವಾಗ ಹಾಕ್ತಿದ್ದೆ, ಇವಾಗಲೂ ತರ್ತಾಳೆ ಅಕ್ಕ.
ಅದು ನಿನಗೆ ತಂದದಲ್ಲ, ಸಮ್ಮಿ ಸಾನ್ವಿತಗೆ.
ಸನ್ಮಿ ಸಾನ್ವಿಗೆ, ಹಾಂ, ಸಮ್ಮಿ ಸಾನ್ವಿಗೆ ಒಳ್ಳೇದಾಯಿತು.
ಅವ್ರಿಗೆ ತಂದದ್ದು.
ನೀನು ಹೋಗು ಪಡಿ, ಆಚೆ ಹೋಗು.
ಇದೆಲ್ಲ ನಿಮಗೆ 3-4 ಮಂದಿಗೆ.
ಬಳೆ ಎಲ್ಲ ಬಂದಿದೆ ಅಕ್ಕ, ಅಚ್ಚು ಚಪ್ಪು ಪುಚ್ಚನಿಗೆ, ಅಚ್ಚುನಿಗೆ ಮೇಯ್ನ್.
ಅರ್ಜುನಿಗೆ ಇದ್ರ.
ಹಿಟ್ಟು ತಗೊಂಡು ಬಂದಿದ್ದಾಳೆ, ಇಲ್ಲಿ ಸಿಗುದಿಲ್ಲ ಅಲ್ಲ. ಅವಳ ಮನೇಲಿ ಅವಳು ತುಂಬ ಚಂದ ರೊಟ್ಟಿ ಮಾಡ್ತಾಳೆ. ಹಾಗೆ ನನಗೆ ಒಂದು ತಿನ್ನಬೇಕು ಅಂತ ಹೇಳುವಾಗ ಇಲ್ಲಿ ಸಿಗುದಿಲ್ಲ, ಹಾಗೆ ಅವಳೇ ಅಲ್ಲಿಂದ ತಗೊಂಡು ಬಂದಿದ್ದಾಳೆ ಇಲ್ಲಿ ನನಗೆ ರೊಟ್ಟಿ ಮಾಡಿ ಕೊಡಲಿಕ್ಕೆ.
ಇದು ನಿಮಗೆ ಆಗ್ಬೋದಾ?
ಡ್ರೆಸ್ ತಂದಿದ್ದಾಳೆ ಅಕ್ಕ ನನಗೆ ಮನೇಲಿ ಹಾಕಲಿಕ್ಕೆ. ನಾನೇ ಹೇಳಿದ್ದು ಅಕ್ಕ ಬರುವಾಗ ಬರುವಾಗ ನನಗೆ ತಿಂಡಿ ಜೊತೆ <laughs> ಡ್ರೆಸ್ ಕೂಡ ತಗೊಂಡು ಬರ್ತಾಳೆ. ತುಂಬ ಟೀ ಶರ್ಟ್ಸು ಮತ್ತು ಮನೇಲಿ ಹಾಕಲಿಕ್ಕೆ ಶಾರ್ಟ್ಸ್ ಎಲ್ಲ ಕೂಡ ತಗೊಂಡು ಬಂದಿದ್ದಾಳೆ. ಇದು ಅಪ್ಪಂದು. ಅಪ್ಪು ಮೊದಲು ನಾನು ದೊಡ್ಡ ಇರುವಾಗ ನಂದು ಟೀ ಶರ್ಟ್ ಹಾಕ್ತಿದ್ದ, ಈಗ ಅವನದು ನಾನು ಹಾಕ್ತೇನೆ, ಅವನು ದೊಡ್ಡ ಆಗಿದ್ದಾನೆ. ಇದು ನನ್ನ ಬರ್ತ್ಡೇಗೆ ಅಕ್ಕ, ನಂದು ಬರ್ತ್ಡೇಗೆ ಫಸ್ಟ್ ಗಿಫ್ಟ್ ಬಂದಿದೆ. ಇದನ್ನು ನಾನು ಹೊಲಿಸಿ ಹಾಕ್ಕೊಳ್ಬೇಕಂತೆ. ವರ್ಷ ಅಕ್ಕ ಬರೋವಾಗ ಒಂದು ಗ್ರ್ಯಾಂಡ್ ಟಾಪ್ ತಗೊಂಡು ಬರ್ತಾಳೆ ಅದು ಹಾಕಲಿಕ್ಕೆ ಬರ್ತ್ಡೇಗೆ ಅಂತ. ಅವಳಿಗೆ ಬರ್ತ್ಡೇಗೆ ಬರ್ಲಿಕ್ಕೆ ಆಗುದಿಲ್ಲಲ್ಲ, ಹಾಗೆ ಮುಂಚೆ ತಗೊಂಡು ಬರೋದು. ನಂದು ಜನವರಿಯಲ್ಲಿ ಬರ್ತಡೇ, ಹಾಗೆ ಇವಾಗಲೇ ತಗೊಂಡು ಬಂದಿದ್ದಾಳೆ. ಅಲ್ಲ, ಅವತ್ತು ಕೊಟ್ಟಿದ್ದು ಸಹ ನನ್ನ ಹತ್ರ ಉಂಟು, ಇವಾಗಲೂ ಹಾಕ್ತೇನೆ. ಸೇಮ್ ಇದೇ ಥರದ್ದು ಮೆಟೀರಿಯಲ್ ಅದು ಹೊಲಿಸಿ ಹಾಕಿ. ಅಕ್ಕ ಪಡಿ ಅವರಿಗೆ ನೋಡಿ 9 ಬೆಕ್ಕುಂಟಲ್ಲ, ಅದಕ್ಕೆ ಇದೊಂದು ಸಹ ತಗೊಂಡು ಬಂದಿದ್ದಾಳೆ. ಇಲ್ಲಿ ತಿಂತಿದ್ದಾರೆ. ಇವನು ಆಗದಿಂದ ಇದಕ್ಕೆ ಹುಡುಕಿ ಹುಡುಕಿ ಗೋಣಿ ಎಲ್ಲ ತೂತು ಮಾಡಿ ಹಾಕಿದ್ದಾನೆ ಪಡಿ. ಇದೊಂದು ಎಣ್ಣೆ ಸಹ ತಗೊಂಡು ಬಂದಿದ್ದಾಳೆ ಅಕ್ಕ. ಎಂತಂದರೆ ನನಗೆ ಕತ್ತಿಯೆಲ್ಲ ತಾಗ್ತದಲ್ಲ, ಇದನ್ನು ರಾತ್ರಿ ಹಚ್ಚಿ ಮಲಗಿದರೆ ಬೆಳಿಗ್ಗೆ ಕಮ್ಮಿ ಆಗ್ತದಂತೆ. ನಿಮಗೆ ಸಹ ಯಾರಿಗಾದರೂ ಆಗುದು ಕೈಯಲ್ಲೇ ಕತ್ತಿಯೆಲ್ಲ ತಾಗೊಂದಿದ್ರೆ ಇದನ್ನು ಪಾಸ್ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ತೋರಿಸಿ, ಎಲ್ಲ ಸಿಕ್ಕಿದರೆ ಹಚ್ಬೋದು. ಇದು ಮಹಾರಾಷ್ಟ್ರದಲ್ಲಿ ಆಗೋದು, ಬಹುಶಃ ನಿಮಗೆ ಇಲ್ಲೆಲ್ಲ ಸಿಗಲಿಕ್ಕಿಲ್ಲ ಅನ್ನಿಸ್ತದೆ. ಇದರಲ್ಲಿ ಅಕ್ಕ ಇವಳಿಗೆ ಅಕ್ಕ ಅಚ್ಚುನಿಗೆ ಸಹ ತಂದದ್ದುಂಟು, ಚಪ್ಪಕ್ಕನಿಗೆ ಸಹ ತಂದದ್ದುಂಟು. ಇದೆರಡರಲ್ಲಿ ಅವರು ಚಾಯ್ಸ್ ಮಾಡ್ಕೊಳ್ಬೇಕಂತೆ. ಇಂಥ ಅಕ್ಕ ಎಲ್ಲಿ ಸಿಗ್ತಾರೆ, ಎಷ್ಟು ಎಲ್ಲ ತಂದಿದ್ದಾಳೆ ನೋಡಿ.
ಇದಿಷ್ಟು ಅನುಷ ಅರ್ಚನನಿಗೆ.
ಇದು ಇಷ್ಟು ಪುಚ್ಚಕನಿಗೆ. ಎಲ್ಲ ಈಗ ಎತ್ತಿಡುದು, ಅವ್ರು ಬಂದಾಗ ತಕೊಂಡು ಹೋಗ್ತಾರೆ. ಬರ್ಬೋದು ಇನ್ನು ಸ್ವಲ್ಪ ದಿವಸದಲ್ಲಿ. ಚಪ್ಪಕ್ಕ ಮಾತ್ರ ಡೌಟು. ಚಹಾ ಎಲ್ಲ ಕುಡ್ದಾಯಿತು. ಅಪ್ಪ ಕಡಬಕ್ಕೆ ಹೋಗಿದ್ರು ಇವತ್ತು, ಅಕ್ಕ ಬರುವಾಗ ಇರಲಿಲ್ಲ, ಅವರಿಗೆ ಸರ್ಪ್ರೈಸ್. ಈಗ ಬಂದರು ಅವರು ಸಹ ಚಹಾ ಎಲ್ಲ ಕುಡ್ದಾಯಿತು. ನಾವು ಕೂಡ ಚಹಾ ಕುಡಿದು ಈಗ ಒಮ್ಮೆ ದನಗಳನ್ನು ಚೇಂಜ್ ಮಾಡಿ ಮತ್ತೆ ಹಾಳೆ ಕಡಿಲಿಕ್ಕೆ ಹೋಗೋದು. ಅಕ್ಕ ಕೂಡ ಬಂದಿದ್ದಾಳೆ. ಅಕ್ಕ ಲಾಸ್ಟ್ ಇಯರ್ ದೀಪಾವಳಿಗೆ ಬಂದದ್ದು ಆಯಿತಾ. ಅವಳಿಗೆ ವರ್ಷಕ್ಕೊಮ್ಮೆ ಬರಲಿಕ್ಕೆ ಚಾನ್ಸ್ ಸಿಗೋದು. ಅವಳು ಬಂದದ್ದು ಯಾಕಂದರೆ ಇವಾಗ ನಮ್ಮದು ಸುಬ್ರಹ್ಮಣ್ಯ ಅಲ್ಲಿ ಜಾತ್ರೆ ನಡೀತದಲ್ಲ, ನಿಮಗೆ ಗೊತ್ತಿರ್ಬೋದು, ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕಿದ್ದೇನೆ. ಬರೋರೆಲ್ಲ ಬನ್ನಿ. ಜಾತ್ರೆಗೆ ಬಂದದ್ದು. ಅವಳು ಮದುವೆಯಾಗಿ ಇಷ್ಟು ವರ್ಷ ಆದಮೇಲೆ ಇವಾಗ ಜಾತ್ರೆಗೆ ಬರ್ತಿರೋದು ಫಸ್ಟ್ ಟೈಮ್. ಅಂದರೆ ಮದುವೆ ಆದಮೇಲೆ ಅವಳು ವರ್ಷಕ್ಕೊಮ್ಮೆ ಬರೋದು ದೊಡ್ಡ ರಜೆಯಲ್ಲಿ, ಅದು ಆ್ಯನ್ಯುವಲ್ ರಜೆ ಸಿಗ್ತದಲ್ಲ ಮಾರ್ಚ್ ಏಪ್ರಿಲ್ ಆ ಟೈಮಲ್ಲಿ, ಆವಾಗ ಬರ್ತಿದ್ದವಳು. ಅದನ್ನು ಇವಾಗ ಮಿಸ್ ಮಾಡಿ ಇವಾಗ ಜಾತ್ರೆಗೆ ಅಂತ ಡಿಸೆಂಬರಲ್ಲಿ ಬಂದದ್ದು. ಹಾಗೆ ಅಕ್ಕ ಹೊಳೆ ನೋಡ್ತಾ ಇದ್ದಾಳೆ. ಬಂದಾಗ ಬಂದಾಗ ನನ್ನ ಅಕ್ಕನವರೆಲ್ಲ ಒಮ್ಮೆ ಹೊಳೆ ನೋಡ್ಲಿಕ್ಕೆ ಬರ್ಲಿಕ್ಕೆ ಉಂಟು. ಪುಟ್ಟಮ್ಮ, ತುಂಬ ಮೆಮೊರೀಸ್ ಉಂಟಲ್ಲ, ಅದನ್ನೆಲ್ಲ ಇವಾಗ ರಿಫ್ರೆಶ್ ಮಾಡ್ಕೊಳ್ಳೋದು. ಹಾಳೆ ಎಲ್ಲ ಕಟ್ ಮಾಡಿ ಆಯಿತು. ಇದು ಇವತ್ತು ತಂದದ್ದು, ಇದನ್ನು ನಾನು ನಿನ್ನೆ ಅಪ್ಪದು ಮಾಡಿಟ್ಟಿದ್ರು. ಸೊ ಇದು ಸ್ವಲ್ಪ ಉಂಟು ಮತ್ತು ಇದು ಸ್ವಲ್ಪ ಉಂಟು, ಸಾಕು ಇವತ್ತಿಗೆ ಮಾತ್ರ. ದೀಪಿ ದೀಪಿ ಚುಬ್ಬಿ ಚುಬ್ಬಮ್ಮ ಜೂಲಿ ಇಲ್ಲಿ ಮಲಗಿದ್ದಾಳೆ. ಅವಳದು ಕೂದಲು ನೋಡಿ. ಜೂಲಿ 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 ಜೂಲಿ. ನಂದು ಕೆಲಸ ಎಲ್ಲ ಆಯಿತು ಮಧ್ಯಾಹ್ನದ್ದು, ಅಂದರೆ ಸಾಂಬಾರು ಮತ್ತು ಅನ್ನ, ದನಗಳಿಗೆ ಹಾಳೆ ಎಲ್ಲ ಕೊಯ್ದೆಲ್ಲ ಹಾಕಿ ಆಯಿತು. ಈಗ ಒಮ್ಮೆ ದನಗಳನ್ನು ಚೇಂಜ್ ಮಾಡಿ ಬಂದು ಮತ್ತೆ ಊಟ ಮಾಡೋದು. ಅಕ್ಕ ಮಲಗಿದ್ದಾಳೆ. ಅವಳು ನಿನ್ನೆ ಸಂಜೆ 4, 4:30ಗೇನೋ ಹೊರಟಿದ್ದಾಳೆ ಅಲ್ಲಿಂದ, ಮಹಾರಾಷ್ಟ್ರದಿಂದ. ಅಲ್ಲಿಂದ ಇಲ್ಲಿ mangaluru ಇಗೆ ಬರುವಾಗ ಬೆಳಿಗ್ಗೆ 4:30, ಅಂದರೆ ಅಲ್ಲಿಂದ ರೈಲ್ ಸಿಗುವಾಗ ಲೇಟ್ ಆಗಿದ್ದಂತೆ. ಸೊ ಇಲ್ಲಿ 4:30 ತಲುಪಿ ಇಲ್ಲಿಂದ ಬಸ್ ಹಿಡಿದು, mangaluru ಇಂದ ಬಸ್ ಹಿಡಿದು ಆಮೇಲೆ ನಮ್ಮಲ್ಲಿ ಬರುವಷ್ಟರಲ್ಲಿ 9 ಗಂಟೆ 9:30 ಆಗಿದೆ. ಹಾಗೆ ನಿದ್ದೆ ಇಲ್ಲಲ್ಲ, ನೈಟ್ ಒಬ್ಬಳೇ ಬರುವಾಗೆಲ್ಲ ನಿದ್ದೆ ಬರೋದಿಲ್ಲ. ಮತ್ತು ಅದು ಅವಳು ಹೋಗುವ ರೈಲು ತಿರುವನಂತಪುರಕ್ಕೆ ಹೋಗುವಂಥದ್ದಂತೆ. ಒಂದು ವೇಳೆ mangaluru ಲ್ಲಿ ಅಂದರೆ ನಾನೆಲ್ಲ ಹೇಗೆ ಬರ್ತೇನೆ ಅಂದರೆ, mangaluru ಲಾಸ್ಟ್ ಟ್ರೈನ್ ಇರ್ತದಲ್ಲ, mangaluru ಲಾಸ್ಟ್ ಸ್ಟಾಪ್ ಅಂತ ಟ್ರೈನಿಗೆ ಬಂದಾಗಾದರೂ ನಮಗೆ ಸೇಫ್ ಇರ್ತದೆ, mangaluru ಲ್ಲೇ ಇರುವುದು, ಇನ್ನು ನೆಕ್ಸ್ಟ್ ತುಂಬ ಹೊತ್ತು ಇಲ್ಲೇ ಇರ್ತದೆ ಅಂತ. ಇದು ತಿರುವನಂತಪುರಕ್ಕೆ ಹೋಗೋದು ಅಂತಾದರೆ ಎಷ್ಟು ಹೊತ್ತು, ಒಂದು 10-15 ಮಿನಿಟ್ಸ್ ನಿಲ್ತದೆ, ಮತ್ತು ಅದು ಹೋಗ್ತದಲ್ಲ. ಹಾಗೆ ಎಚ್ಚರ ಆಗಲಿಲ್ಲ ಅಂಥೇಳಿ ಮಲಗಲಿಲ್ಲ. ಹಾಗೆ ಈಗ ಮಲಗಿದ್ದಾಳೆ. ನಾನು ಇನ್ನು ದನಗಳನ್ನೆಲ್ಲ ಚೇಂಜ್ ಮಾಡಿ ಬಂದು ಮತ್ತೆ ಊಟಕ್ಕೆ ಎಬ್ಬಿಸೋದು ಅವಳನ್ನು. ಹಾಗೆ ಅಕ್ಕ ವರ್ಷಕ್ಕೊಮ್ಮೆ ಬರುವಾಗ ಅದೇ ಇಷ್ಟೇ ಸಮಯಕ್ಕೆ ಅಂತ ಹೇಳಿ ಬರೋದು. ದೂರ ಹಾಕಿ ಕೊಟ್ಟರೆ ಇದೆ, ಅಂದರೆ ದೂರ ಕೊಟ್ಟಿದ್ದಾರಲ್ಲ, ಇಷ್ಟೇ ಇಷ್ಟು ಸಮಯಕ್ಕೆ ಅಂತ ಬರಲಿಕ್ಕೆ ಅಷ್ಟೇ ಅವಳಿಗೆ ಟೈಮ್ ಇರೋದು, ಅಂದರೆ 10 ಡೇಸಿಗೆ 15 ಡೇಸಿಗೆ. ಆದರೆ ಈ ಸಲ ಅಷ್ಟಿಲ್ಲ, ಒಂದು 5 ಡೇಸಿಗೆ ಇದ್ದಾಳೆ ಅಷ್ಟೇ. ಯಾಕಂದರೆ ಅಲ್ಲಿ ಅಪ್ಪು ಒಬ್ಬನೇ ಇದ್ದಾನಲ್ಲ ಮಹಾರಾಷ್ಟ್ರದಲ್ಲಿ, ಅವನು PUC ಓದ್ತಿದ್ದಾನೆ. ಹಾಗಾಗಿ ಒಬ್ಬನಲ್ಲಿ ಬಿಟ್ಟು ಬರಲಿಕ್ಕೂ ಕಷ್ಟ. 5 ದಿವಸಕ್ಕೆ ಹೇಗೋ ಅಡ್ಜಸ್ಟ್ ಮಾಡಿ ಬಂದಿದ್ದಾಳೆ ಪಾಪ, ಎಲ್ಲ ಮಾಡಿಟ್ಟು.
ಸೋನಾಕ್ಷಿ ಕೂಡ ಇದ್ದಾಳೆ ಕಾಡಲ್ಲಿ, ದನಗಳನ್ನು ಕಟ್ಟಿ ಹಾಕಿದಲ್ಲಿ. ಸೋನಿ ಮನೆಗೆ ಹೋಗು, ಅಕ್ಕ ಬಂದಿದ್ದಾಳೆ. ಸೋನಿ ಚೋನಿಮಾ ಅವರಿಬ್ಬರನ್ನು ಚೇಂಜ್ ಮಾಡಿದೆ ಆಯಿತಾ ನಾನು. ಮಂಗು ಕಾಣ್ತಿಲ್ಲ, ನೋಡಿದರೆ ಅವಳು ಹೊಳೆಯಿಂದ ಆ ಕಡೆ ಇದ್ದಾಳೆ ಅಂತ. ಎಂತ ಒಂದು ಅಂತ ನನಗೀಗ ಈ ಹೊಳೆ ದಾಟಿ ಹೋಗ್ಬೇಕು. ನಿಲ್ಲಿ ತೋರಿಸ್ತೇನೆ ಹೊಳೆ ಎಷ್ಟು ದೊಡ್ಡದುಂಟಿದು ಅಂತ. ಹೀಗಾಗಿ ಹೊಳೆ ಅಷ್ಟು ದೂರ ಉಂಟು. ಅವಳು ನೋಡಿ ನಿಮಗೆ ಕಾಣ್ತಾಳ, ಅಲ್ಲಿದ್ದಾಳೆ. ಬಳ್ಳಿ ಸಾಕಿದ್ದೇನೆ, ಯಾರಾದರೂ ಕಟ್ಟಿ ಬಿಟ್ಟರೆ ಕಷ್ಟ, ಅದಕ್ಕೆ ಕರ್ಕೊಂಡು ಬರ್ತೇನೆ. ಮತ್ತು ಅವಳ ಕೊಕ್ಕರೆ ಇದ್ದಾರೆ, ಇಬ್ಬರು ಸಹ ಒಟ್ಟಿಗೆ ಇದ್ದಾರೆ. ಈಗೊಳ್ಳಿ ಇಲ್ಲಿ. ಇಲ್ಲಿ ಹುಲ್ಲು ತುಂಬ ಉಂಟು, ಆದರೆ ಇಲ್ಲಿ ಬಿಡಲಿಕ್ಕೆ ಧೈರ್ಯ ಇಲ್ಲ. ಯಾಕಂದರೆ ಇಲ್ಲಿಗಿಂತ ಆಚೆ ಬೇರೆಯವ್ರದ್ದು ತೋಟ ಎಲ್ಲ ಇರೋದು. ಅವರಿಗೆ ನಮ್ಮ ಮನೆ ಹಾಗೆ ಬೇಲಿ ಇಲ್ಲ. ಬೇಲಿ ಇಲ್ಲ ಅಂದರೆ ಸೀದಾ ಅವರ ತೋಟಕ್ಕೆ ಹುಗ್ಗಿ ಅವರ ತೋಟದಲ್ಲಿರೋ ಹುಲ್ಲು ಅಡಿಕೆ ಗಿಡ ಎಲ್ಲ ತಿಂತದಲ್ಲ ದನ. ಹಾಗಾಗಿ ಈಚೆ ಬಿಡಲಿಕ್ಕೆ ಧೈರ್ಯ ಇಲ್ಲ. ಮುಂಚೆ ಇದಕ್ಕೆಲ್ಲ ತುಂಬ ಗಲಾಟೆ ಆಗ್ತಿತ್ತು, ನಮ್ಮ ದನ ಎಲ್ಲ ಅವರ ತೋಟಕ್ಕೆ ಹೋಗೋದು ತಪ್ಪಿಸ್ಕೊಂಡು. ಅಂದರೆ ನಾವು ಬಿಡ್ತಿರ್ಲಿಲ್ಲ, ಅದು ಎಲ್ಲಿಯಾದರೂ ಬಳ್ಳಿ ಬಿಚ್ಚಿಸ್ಕೊಂಡು ಸೀದಾ ಅಲ್ಲಿ ಹೋಗ್ತಿತ್ತು, ಗಲಾಟೆ ಆಗ್ತಿತ್ತು, ಹೀಗೆಲ್ಲ ಆಗ್ತಿತ್ತು. ಹಾಗಾಗಿ ಇವಾಗಂತೂ ಧೈರ್ಯವೇ ಇಲ್ಲ ಈಚೆ ಬಿಡಲಿಕ್ಕೆ. ಈಗ ಇವಳನ್ನು ಕರ್ಕೊಂಡೋಗಿ ಅವಳ ಅಮ್ಮನವ್ರ ಹತ್ರ ಬಿಡಬೇಕಿಲ್ಲ ಅಂದರೆ ಕಟ್ಟಿ ಹಾಕಬೇಕು. ಇವತ್ತು ಬಳ್ಳಿ ಹಾಕಿದ್ದೇನೆ ನಾನು. ಹಾಗೆ ಸಮ್ಟೈಮ್ಸ್ ಮುಂಚೆ ಎಲ್ಲ ನಮ್ಮ ದನವನ್ನು ಕಟ್ಟಿ ಹಾಕ್ತಿದ್ರು ಅವರು, ತುಂಬ ಕಷ್ಟ ಆಗ್ತಿತ್ತು. ಇವಾಗ ಹಾಗಿಲ್ಲ, ಆದರೂ ಒಂದು ಮೊದಲಿದು ಧೈರ್ಯ ಇಲ್ಲ ನನಗೆ. ಮೊದಲು ಹೇಗಾಗಿದ್ದಾರೆ ಎಕ್ಸ್ಪೀರಿಯನ್ಸ್ ನೋಡುವಾಗ, ಇವಾಗಂತೂ ಧೈರ್ಯವೇ ಇಲ್ಲ ಬಿಡಲಿಕ್ಕೆ. ಕರ್ಕೊಂಡು ಹೋಗ್ಬೇಕು ಇವಳನ್ನು ಇವಾಗ. ಫ್ರೆಶ್ ನೀರು, ಹಾಗಾಗಿ ದನಗಳಿಗೊಂದು ಹೊಳೆ ಹತ್ರ ಕಟ್ಟಿದರೆ ಅದೊಂದು ಸುಲಭ ಆಗ್ತದೆ. ಎಷ್ಟೊತ್ತಿಗೆ ಬೇಕಾದ್ರೂ ಬಂದು ನೀರು ಕುಡಿಬೋದು, ಹೋಗುವಾಗ ನೀರು ಕುಡಿಬೋದು, ಬರುವಾಗ ನೀರು ಕುಡಿಬೋದು. ಹಾಗೆ ಆಯ್ತಾ, ನೀರು ಕುಡಿದು ಹೋಗುವಾ. ಇನ್ನೂ ನೀರು ಕುಡಿತಿದ್ದಾಳೆ ಇವಳು. ಬಾ ಮಂಗು, ಹೋಗುವ ಹೋಗುವ ಹೋಗುವ. ಮಂಗುವನ್ನು ಅವಳ ಅಮ್ಮನವರ ಹತ್ರ ತಲುಪಿಸಿದೆ. ಇನ್ನು ಹೋಗುದು ಮನೆಗೆ ನಾನು. ಇನ್ನು ಊಟ ಆಗಬೇಕು. ಅಕ್ಕ ಎಲ್ಲ ಕಾಯ್ತಿರ್ಬೋದು, ಅಪ್ಪ ಎಲ್ಲ ಕಾಯ್ತಿದ್ದಾರೆ. ಅವರು ಆಗಲೇ ಹೇಳಿದರು ಬೇಗ ಬಾ ದನಗಳನ್ನು ಚೇಂಜ್ ಮಾಡಿ ಅಂತ. ಆಗಲೇ ಹೋಗಿದ್ದೇನೆ, 12:45ಕ್ಕೆ ಹೋಗಿದ್ದೇನೆ. ಈಗಲೇ 1:15 ಆಯಿತು, ಹಾಫ್ ಆನ್ ಅವರ್ ಆಯಿತಾ. ಅವಳನ್ನು ಹುಡುಕ್ತಾ ಇದ್ದೆ, ಮಂಗಳವನ್ನು, ಮಂಗಳ ಗೌರಿಯನ್ನು ಹುಡುಕ್ತಾ ಇದ್ದೆ. ಸಿಕ್ಕಿದ್ಲು ಪುಣ್ಯಕ್ಕೆ, ಕರ್ಕೊಂಡು ಬಂದೆ.
ಅಪ್ಪ ಊಟ ಮಾಡ್ತಿದ್ದಾರೆ, ನೆಲಬಸಳೆ ಸಾರು ಮತ್ತು ಅನ್ನ. ನಮಗೆ 11 ಗಂಟೆಗೆ ಊಟ ತಿಂಡಿ ತಿಂದದ್ದು ನಾನು ಮತ್ತು ಅಕ್ಕ, ಹಾಗಾಗಿ ಹಸಿವಿಲ್ಲ. ಅಕ್ಕ ಮಲಗಿದ್ದಾಳೆ, ಎಬ್ಸೋದು ಬೇಡ ಅಂತೇಳಿ ಅಪ್ಪನಿಗೆ ಒಳಗೆ ಬಂದು ಊಟ ಮಾಡ್ತಿದ್ದಾರೆ. ನಾನಿನ್ನು ನಾಯಿಗೆ ಊಟ ಹಾಕಿ ಮಲಗುದು.
ತುಂಬ.
ಈ ಪಡಿ ಇದ್ದಾನಲ್ಲ, ಇದು ಸ್ವೀಟ್ ಕಾರ್ನ್, ಇದು ದಂಟು. ಇದನ್ನೊಂದು ಯಾಕೆ ಈ ಥರ ತಿಂತಾನೆ ಗೊತ್ತಿಲ್ಲ. ಸ್ವೀಟ್ ಕಾರ್ನನ್ನು ಅರ್ಧ ಇವನೇ ಖಾಲಿ ಮಾಡಿದ್ದು, ಅಕ್ಕ ನನಗೆ ತಂದದ್ದನ್ನು. ಇಲ್ಲಿ ಸಹ ಇವರಿಗೆ ಬೈದುಕೊಂಡು ಅವನು ಒಬ್ಬನೇ ತಿಂತಿದ್ದಾನೆ. ಎಂತ ಉಂಟು ಅದರಲ್ಲಿ ಆ ಥರ ಗೊತ್ತಿಲ್ಲ. ಸ್ವೀಟ್ ಕಾರ್ನು ಸಹ ಹಾಕಿದ್ದೇನೆ, ಇದರಲ್ಲಿ ಎಷ್ಟಿತ್ತು ಅದನ್ನು ಅವನೊಬ್ಬನೇ ತಿಂದದ್ದು. ದನಗಳನ್ನು ಕರ್ಕೊಂಡು ಬಂದು ಹಾಳೆ ಹಾಕಿ ಆಯಿತು. ಹೊಳೆಯಲ್ಲಿ ಎಲ್ಲರೂ ನೀರು ಕುಡಿದು ಬಂದಿದ್ದಾರೆ, ಹಾಗೆ ವಿಷ್ಣುವಿಗೆ ಮಾತ್ರ ನೀರು ಕೊಟ್ಟದ್ದು, ಉಳಿದವರಿಗೆಲ್ಲ ಹಾಳೆ ಹಾಕಿ ಆಯಿತು. Tea time. ಇವರಿಬ್ಬರೇ ಇರೋದು ಬೆಕ್ಕುಗಳು, ಉಳಿದವರೆಲ್ಲ ಪೆಡಿ ಅಂಥದ್ದು ಅಕ್ಕ ತಂದಿದ್ದಾಳೆಲ್ಲ ಡ್ರೂಲ್ಸ್ ಥರದ್ದು ಅದನ್ನು ತಿಂತಿದ್ದಾರೆ. ಇವರಿಬ್ಬರು ಇದ್ದಾರೆ ಚಾಕೆ. ನಾನು ಪೌಷ್ಟಿಕ ಲಡ್ಡು ತಿಂತಿದ್ದೇನೆ. ಅಪ್ಪನಿಗೆ ಇದು ತಂದಿಟ್ಟಿದ್ದೇನೆ, ಶ್ರೀಖಂಡ್.
ಎಣ್ಣೆ ಬುಕ್ಕ ತೂ
ಅಪ್ಪ ತಿನ್ನಲಿ ಅಂತ, ಟೇಸ್ಟ್ ಮಾಡಲಿ ಅಂತ.
ತೂ.
ಅವ್ರು ತಿಂದೇ ಇರಲಿಕ್ಕಿಲ್ಲ ಲೈಫಲ್ಲಿ, ಇದೇ ಫಸ್ಟ್ ಟೈಮ್ ತಿಂತಿರೋದು.
ये कसलं? ये काय केलेलं?
ನಾನು ಚಹಾ ಕುಡ್ದೆಲ್ಲ ಆಯಿತು, ನಾನು ಹುಲ್ಲಿಗೆ ಹೋಗ್ತಿದ್ದೇನೆ. ಅಕ್ಕ ಮಲಗಿದ್ದಾಳೆ, ಅವಳಿಗೆ ಟ್ರೈನಲ್ಲಿ ಬಂದು ಸಾಕಾಗಿರ್ತದಲ್ಲ, ಹಾಗೆ ಎಂತಕ್ಕೂ ಏಳಿಸಲಿಲ್ಲ ನಾನು. ಅವಳು ಮಲಗಿ ಅವಳಷ್ಟಕ್ಕೆ ಎದ್ದು ರಿಫ್ರೆಶ್ ಆಗಲಿ ಅಂಥೇಳಿ ಬಂದೆ ನಾನು ಹುಲ್ಲಿಗೆ. ಬರುವಾಗ ಟ್ರೈಪಾಡ್ ಇದು ಮೇಲೆ ಮಾತ್ರ ಕೈಯಲ್ಲಿ ಉಂಟು, ಇನ್ನೊಂದು ಬಿದ್ದೋಯ್ತು. ನನಗೆ ಒಮ್ಮೆ ಹೆದ್ರಿಕಾಯಿತು, ಟ್ರೈಪಾಡ್ ಮುರಿದು ಹೋಯ್ತಾ ಅಂತ. ನೋಡಿದರೆ ಅದರದ್ದು ಎಂಥದ ಬೋಲ್ಟು ಆಣಿ ಎಂಥದ್ದು ಲೂಸ್ ಆಗಿದ್ದದ್ದು ಮತ್ತು ಫಿಟ್ ಮಾಡಿದೆ. ಇನ್ನು ರಪ್ಪ ಒಂದು ಕಟ್ಟ ಹುಲ್ಲು ಮಾಡಿ ಹೋಗುವ.
ಎಂತದು ಎಂತದು? ನಾನು ಯಾರು ಗೊತ್ತುಂಟಾ? ನಾನು ಯಾರಂತ ಗೊತ್ತುಂಟ ನಿಂಗೆ? She she
ಅವನಿಗೆ ಅಚ್ಚೋಕ ಬಂದಾಗೆ ಆಗಿದೆ ಅನಿಸ್ತದೆ.
ನೀನು ಹಲ್ಲು ತುಳಿತ್ಯಾ? ಹಲ್ಲು ತುಳಿತ್ಯಾ? ಶಿ, ವಾಸನೆ ಬರ್ತದೆ. ಏ ಗುರ, ಏ ಗುರ.
ಕೂರ ಯಾರದು? ಹಾ,
ಗೊತ್ತಾ?
ಗೊತ್ತುಂಟಾ? ಎಂತದ?
ಸಂಜೆ ಚಹಾ ಕುಡಿತಾ ಇದ್ದೇವೆ. ಕಣ್ಣ ಚಹಾ ಮತ್ತು ಗೋಬಿ ಮಾಡಿದ್ದಾಳೆ ಅಕ್ಕ. ಇದು ಅಲ್ಲಿಂದ ಪೌಡ್ರ್ ತಗೊಂಡು ಬಂದದ್ದಿತ್ತಲ್ಲ, ಅದನ್ನು ಮಾಡಿದ್ದು. ತುಂಬ ಟೇಸ್ಟಿಯಾಗಿದೆ. ಅಪ್ಪ ಒಂದು ತಿಂದು ನೋಡಲಿ. ತಿನ್ನಿ ಅಪ್ಪ ಒಂದು ಪೀಸ್, ಖಾರ ಇಲ್ಲ. ಹೇಗೆ ಆಗಿದೆ?
ಸೂಪರ್ ಆಗಿದೆ.
ಅಕ್ಕ ಮಾಡಿದ್ದು. ಎಂತ ಹೇಳ್ತೀರಿ ಅಕ್ಕನಿಗೆ? ಅವರು ಎಂತ ಹೇಳುವುದಿಲ್ಲ. ನೀವು ಹೇಳ್ತೀರಲ್ಲ ಕನ್ನಡದಲ್ಲಿ ಅಪ್ಪನನ್ನು ಮಾತಾಡಿಸಿ ಅಂತ, ಅವರು ಮಾತಾಡೋದಿಲ್ಲ ಆಯಿತಾ. ಕನ್ನಡದಲ್ಲಿ ಅಂತೂ ಮಾತೇ ಆಡೋದಿಲ್ಲ. ಇವತ್ತಿನ ನನ್ನ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @Anusha krishna Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.